ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ, ಈ ಸರ್ಕಾರ ಏನಿದೆಯಲ್ಲ, ಇವಾಗ ಬಂದಿರತಕ್ಕಂಥ ಸರ್ಕಾರ, ಜನರ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಸರ್ಕಾರ, ಅಭಿವೃದ್ಧಿಗೋಸ್ಕರ ಆಯ್ಕೆ ಮಾಡ್ಕೊಂಡಿಲ್ಲ ಜನಗಳು, ಗ್ಯಾರಂಟಿಗೋಸ್ಕರ ಆಯ್ಕೆ ಮಾಡ್ಕೊಂಡಿರೋ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಊರಲ್ಲಿ ರಸ್ತೆಗಳು, ಆಸ್ಪತ್ರೆಗಳು, ಸರ್ಕಾರಿ ಶಾಲೆಗಳು ಮತ್ತು ಬಸ್ಸುಗಳು ಇವೆಲ್ಲ ತುಂಬ ಅನುಕೂಲ ಆಗಬೇಕು, ರಸ್ತೆ ಚೆನ್ನಾಗಿ ಆಗಬೇಕು, ಕುಡಿಯೋಕ್ಕೆ ನೀರಿನ ವ್ಯವಸ್ಥೆ ಬೇಕು ಅಂತ ಈ ಸರ್ಕಾರ ಆಯ್ಕೆ ಮಾಡ್ಕೊಂಡಿಲ್ಲ. ಬರೀ ಆಯ್ಕೆ ಮಾಡ್ಕೊಂಡಿರೋದು ಕೇವಲ 5 ಗ್ಯಾರಂಟಿಗಳು ಮಾತ್ರ. ಏನಂದರೆ ಬಸ್ಸು ಮತ್ತು ಕರೆಂಟು ಮತ್ತು ಇನ್ನೇನೋ 2000 ರೂಪಾಯಿ, ಆಮೇಲೆ 10 kg ಅಕ್ಕಿ ಕೊಡ್ತೀವಿ ಅಂದ್ಬಿಟ್ಟು 5 kg ಕೊಡ್ತಾಯಿಲ್ಲ, 3 kg ಕೊಡ್ತಾಯಿದ್ದಾರೆ. ಆಮೇಲೆ ನೆಕ್ಸ್ಟು ಯುವಕರಿಗೆ ಕೆಲಸ ಇಲ್ಲ, ಅವರಿಗೆ ಒಂದು ವರ್ಷ ಅವರಿಗೆ 1,500 2,000 ಕೊಟ್ಟು ಆಮೇಲೆ ಮುಂಡ ಮುಚ್ಕೊಂಬಿಡೋದು. ಇಷ್ಟಕ್ಕೆ ಮಾತ್ರ ಈ ಸರ್ಕಾರ ಆಯ್ಕೆ ಆಗಿರೋದು. ಅಭಿವೃದ್ಧಿಗಂತ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಆಯ್ಕೆ ಮಾಡ್ಕೊಂಡಿಲ್ಲ. ಸ್ನೇಹಿತರೆ, ಯಾರ್ಯಾರು ನನ್ನ Karnataka Sanchari YouTube channel subscribe ಮಾಡಿಲ್ವೋ ದಯವಿಟ್ಟು ಮಾಡಿ, ಮತ್ತು ನನ್ನ Karnataka Sanchari ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ, ಒಳ್ಳೊಳ್ಳೆ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂದರೆ, ಈ ಸರ್ಕಾರ ಅಧಿಕಾರಕ್ಕೆ ಬಂದದ್ದು ಬರೀ 5 ಗ್ಯಾರಂಟಿಗೋಸ್ಕರ. ಯಾವುದೇ ಕಾರಣಕ್ಕೂ ಇವರು ಅಭಿವೃದ್ಧಿ ಮಾಡುವುದಿಲ್ಲ. ಕಣ್ಣು ಮುಂದೆನೇ ಇದೆ, ಬೇಕಾದಷ್ಟು ಸಮಸ್ಯೆಗಳು ಕಣ್ಣು ಮುಂದೆನೇ ಇದ್ದಾವೆ. ನೋಡಿ, ಅಭಿವೃದ್ಧಿ ಮಾಡೋಕ್ಕಾಗುತ್ತೆ, ಜನಗಳನ್ನು ಒಂದು ಕಡೆ ತಳ್ಳಬೇಕು, ಜನಗಳನ್ನು ಒಂದು ಸೈಡ್ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ಪ್ರಜ್ವಲ್ ರೇವಣ್ಣರವ್ರ ಕತೆ ತಗೊಂಬಂದಿದ್ದಾರೆ. ಇದನ್ನು ಇವತ್ತು ಇವರು ಹೆಣ್ಮಕ್ಳುಗಳನ್ನು ಮಾನ ಮರ್ಯಾದೆ ಕಾಪಾಡುವವರು ಜನಗಳಿಗೆ ಇದನ್ನು ಹೆಣ್ಮಕ್ಳನ್ನು ತೋರಿಸ್ಬಾರ್ದಾಗಿತ್ತು. ಆರಾಮಾಗಿ ಅವರು ಕೇಸ್ ಹಾಕ್ಬೋದಿತ್ತು, ಮತ್ತು ಪ್ರಜ್ವಲ್ ರೇವಣ್ಣನವ್ರನ್ನ ಒಳಗಡೆ ಹಾಕ್ಸ್ಬೋದಿತ್ತು, ಆರಾಮಾಗಿ ಒಳಗೆ ಹಾಕ್ಸ್ಬೋದಿತ್ತು. ಯಾಕಂದರೆ ಇವ್ರು ತಪ್ಪು ಮಾಡಿದ್ದು, ಅವ್ರನ್ನ ತಪ್ಪಿಸ್ಕೊಂಡು ಹೋಗೋಕ್ಕೆ ದಾರಿ ಮಾಡಿಕೊಟ್ಟಿದ್ದೆ ಇವರು, ಕಾಂಗ್ರೆಸ್ ಸರ್ಕಾರದವರು. ಆಮೇಲೆ ಇವರು ಚುನಾವಣೆಯ ಸಮಯದಲ್ಲಿ ಏನೇನು ಮಾಡಿದರು ಅಂದರೆ, PSI ಹಗರಣ ತಗೊಂಬಂದರು, ಆಮೇಲೆ 40% ಹಗರಣ ಹೇಳಿದರು. ಯಾವುದು ಕೂಡ ಇದುವರೆಗೂ ಒಬ್ಬರೇ ಒಬ್ಬರನ್ನ ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ. ಜೈಲಿಗೆ ಕಳಿಸಿರೋರು ಯಾರನ್ನ ಗೊತ್ತಾ? ಸಾಮಾನ್ಯ ಕಾರ್ಯಕರ್ತರನ್ನ, BJP ಕಾರ್ಯಕರ್ತರನ್ನ ಮತ್ತು ಇನ್ನು ಕೆಲವರು ಸಾಮಾನ್ಯ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಕಳಿಸಿದರೆ ಹೊರತು ಯಾವುದೇ ಕಾರಣಕ್ಕೂ ದೊಡ್ಡ ದೊಡ್ಡ ಇವತ್ತೇನು ಇವರೇ ಹೇಳಿದ್ದು PSI ಹಗರಣ ನಡೆದೈತೆ, ಹಂಗೆ ಹಿಂಗೆ ಬೆಕ್ಕದಷ್ಟು ನಡೆದೈತೆ, ಯಾರು ಜೈಲಿಗೆ ಹೋಗಲಿಲ್ಲ, ಕೇಸ್ ಏನಾಯಿತು, ಆರಾಮಾಗಿದ್ದಾರೆ. ಆಮೇಲೆ 40% ಕೇಸ್ ಅಂತ ಹೇಳಿದರು, 40% BJPಯವ್ರು ಲೂಟಿ ಹೊಡೆದಿದ್ದಾರೆ ಅದನ್ನು ಹೇಳಿದರು. ಅದನ್ನು ಕೂಡ ಯಾವುದೇ ಕ್ರಮ ಇಲ್ಲ, ಏನಿಲ್ಲ. ಒಬ್ಬರೇ ಒಬ್ಬರು 40% ತಗೊಂಡಿರೋರನ್ನ ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ. ಇನ್ನು ಇವರು ಅಭಿವೃದ್ಧಿಯಲ್ಲಿ ಮಾಡ್ತಾರೆ. ಇದೇ ಥರ ಇನ್ನು 4 ವರ್ಷ, ಇನ್ನೇನು ಒಂದು ವರ್ಷ ಆಗಕ್ಕೆ ಬಂತು, ಇನ್ನು 4 ವರ್ಷ ಇದೇ ಥರನೇ ಯಾವುದೇ ಕೂಡ ಅಭಿವೃದ್ಧಿ ಆಗೋದಿಲ್ಲ. ಬೇಕಾದ್ರೆ ಬರೆದಿಟ್ಕೊಳ್ಳಿ. ಬರೀ ಇದೇ ಥರ ಜನಗಳು ಕಿತ್ತಾಡ್ಕೊಂಡು ಅವರೆಲ್ಲ ಆರಾಮಾಗಿ ಚೆನ್ನಾಗಿರ್ತಾರೆ. ವಿಧಾನಸೌಧದಲ್ಲಿ, ದೊಡ್ಡ ದೊಡ್ಡ ಹೋಟ್ಲಲ್ಲಿ, ದೊಡ್ಡ ದೊಡ್ಡ ಮನೆಯಲ್ಲಿ ತುಂಬ ಚೆನ್ನಾಗಿರ್ತಾರೆ. ನಮ್ಮನ್ನು ಮಾತ್ರ ಆ ಪಕ್ಷದವ್ರನ್ನ, ಈ ಪಕ್ಷದವ್ರನ್ನ, ಕಾರ್ಯಕರ್ತರನ್ನ ಕಿತ್ತಾಡಕ್ಕೆ ಬಿಟ್ಟು ಮಜಾ ತಗೊಂತಾರೆ ಹೊರತು ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಕಡೆ ಗಮನ ಕೊಡುವುದಿಲ್ಲ. ಜನಗಳಿಗೂ ಕೂಡ ಅದೇ ಬೇಕಾಗಿದೆ, ಅಭಿವೃದ್ಧಿ ಬೇಕಾಗಿಲ್ಲ. ಅವ್ರು ಕೂಡ ಪುಟ್ಕೋಸಿ 5 ಗ್ಯಾರಂಟಿ ಬೇಕಾಗಿದೆ, ಅದು ಬಿಟ್ಟರೆ ಬೇರೆ ಇನ್ನೇನು ಬೇಕಾಗಿಲ್ಲ. ಕೆಲವ್ರಿಗೆ ಅನುಕೂಲ ಇದೆ, ಕೆಲವರಿಗೆ ತುಂಬ ತುಂಬ ಇದನ್ನು ನೋಡ್ಬಿಟ್ಟು ಕೊಡಬೇಕು, ಎಲ್ಲರಿಗೂ ಕೊಡೋದಲ್ಲ ಇದನ್ನು. ಈಗ ಹೇಳ್ತಾರೆ, ಈ ಚುನಾವಣೆಗೆ ಹೇಳ್ತಾ ಇದ್ದಾರೆ ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ಅಂತೆ. ಅಯ್ಯಯ್ಯಪ್ಪ, ಒಬ್ಬೊಬ್ಬರಿಗೆ ಒಂದೊಂದು ವರ್ಷಕ್ಕೆ ಒಂದೊಂದು ಲಕ್ಷ ಕೊಟ್ಟರೆ ಏನು ದುಡ್ಡು ಎಲ್ಲಿಂದ ತಗೊಂಬರ್ತಾರೆ? ಯಾರು ದುಡ್ಡು ಕೊಡ್ತಾ ಇದ್ದಾರೆ? ಅವ್ರ ಮನೆಯಿಂದ ಕಷ್ಟ ಬಿದ್ದು ದುಡ್ದಿರೋನು ಕೊಡ್ತಾ ಇದ್ದಾರಾ? ನಾವು ತೆರಿಗೆ ಕಟ್ಟಿರ್ತಕ್ಕಂಥ ದುಡ್ಡನ್ನು ನಮಗೆ ವಾಪಸ್ ಕೊಡೋದು. ಕೆಲವರಿಗೆ ಅದು ಯಾರಿಗೆ? ತೆರಿಗೆ ಕಟ್ಟುವವರಿಗೆ, ತುಂಬ ತೆರಿಗೆ ಕಟ್ತಾರಲ್ಲ ಅವ್ರಿಗೆ ಮಾತ್ರ ಲಾಸ್ ಆಗುತ್ತೆ. ತುಂಬ ತೆರಿಗೆ ಕಟ್ಟೋರಿಗೆ ಲಾಸ್ ಆಗುತ್ತೆ. ಏನೂ ತೆರಿಗೆ ಕಟ್ತಾರೋರಿಗೆ ಏನೂ ಲಾಸ್ ಇಲ್ಲ ಇದರಲ್ಲಿ. ದೊಡ್ಡ ದೊಡ್ಡ ಕಂಪ್ನಿಯವ್ರಿಗೆ, ದೊಡ್ಡ ದೊಡ್ಡ ಏನು ಸಂಬಳದವ್ರಿಗೆ ಇವರೆಲ್ಲ ತೆರಿಗೆ ಹೋಗುತ್ತೆ. ನಮ್ಮ ಮನೆ ತೆರಿಗೆ ಕಟ್ತೀವಿ, ಹೊಲದ ತೆರಿಗೆ ಕಟ್ತೀವಿ. ಏನಿದು 1 ಲಕ್ಷ ತಗೊಂಡು ಏನು ಮಾಡೋಣ? ವರ್ಷಕ್ಕೆ 1 ಲಕ್ಷ. ಇವ್ರ ಕೈಲಿ ಒಂದು ಕೆರೆ ಕಟ್ಟೋಕ್ಕಾಗಲಿಲ್ಲ, ಒಂದು ಡ್ಯಾಮ್ ಕಟ್ಟೋಕ್ಕಾಗಲಿಲ್ಲ. ಮಾಡಿ ಕೆರೆ ಹೋಳ್ ತೆಗ್ಸಿ, ಕೆರೆಗಳು ಕ್ಲೀನ್ ಮಾಡಿಸಿ, ಡ್ಯಾಮ್ಗಳು ಕ್ಲೀನ್ ಮಾಡಿಸಿ, ಮಳೆ ಬಂದಾಗ ನೀರನ್ನು ಡ್ಯಾಮ್ಗಳು ಹೋಗಂಗೆ ಮಾಡಿ, ಕೆರೆಗಳು ಹೋಗಂಗೆ ಮಾಡಿ, ಸಮುದ್ರಕ್ಕೆ ಹೋಗಂಗೆ ಮಾಡೋದಲ್ಲ. ನಮ್ಮ ಭಾರತ ದೇಶ ಮುಕ್ಕಾಲು ಭಾಗಲ್ಲಿ ಸಮುದ್ರದಲ್ಲಿದೆ. ಇವತ್ತು ಕುಡಿಯೋಕ್ಕೆ ನೀರಿಲ್ಲ, ತೊಳ್ಕೊಳಕ್ಕೆ ನೀರಿಲ್ಲ ಅಂಥ ಪರಿಸ್ಥಿತಿಗೆ ತಗೊಂಬಂದು ಇಟ್ಟಿದ್ದಾರೆ ಎಲ್ಲರೂ ಸೇರ್ಕೊಂಡು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹೇಳ್ಬೋದು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರೋ ಎಲ್ಲ ಡ್ಯಾಮ್ಗಳು ಅಂತ ಯಾರ್ಯಾರು ಮಾಡಿದಾರಂತ ನಮಗೂ ಗೊತ್ತಿದೆ. ಬರೀ ಕಾಂಗ್ರೆಸ್ ಸರ್ಕಾರನೇ ಮಾಡಿಲ್ಲ, ಯಾರೇ ಮಾಡಿದ್ರು ಮಹಾರಾಜರು ಮಾಡಿರ್ತಕ್ಕಂಥ ಡ್ಯಾಮ್ಗಳು ಬೇಕಾದಷ್ಟಿದ್ದಾವೆ. ಸ್ವಂತ ದುಡ್ಡಿಂದ, ಸರ್ಕಾರದಿಂದ 1 ರೂಪಾಯಿ ತಗೊಂಡಿಲ್ಲ ಅವರು, ಅವರೇ ಸ್ವಂತ ದುಡ್ಡಿಂದ ಕಟ್ಟಿರ್ತಕ್ಕಂಥ ಡ್ಯಾಮ್ಗಳು ಇದ್ದಾವೆ. ಅಷ್ಟು ಬೇಕಾದಷ್ಟು ಡ್ಯಾಮ್ಗಳು ಇದ್ದಾವೆ. ಇವರೇನೆ ಹಿಂದೆ 5 ವರ್ಷ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಕೂಡ ಮುಖ್ಯಮಂತ್ರಿ ಆಗಿದ್ದಾರೆ. ಇವರು ಯಾವುದೇ ಕೂಡ ನೀರಿನ ಬಗ್ಗೆ ಒಂದೇ ಒಂಚೂರು ಇವರಿಗೆ ಬೇಕಾಗಿಲ್ಲ, ಇವ್ರಿಗೆ ಅವಶ್ಯಕತೆ ಇಲ್ಲ. ಸುಮ್ಮನೆ ರೈತರು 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 ಅಂತ ಹೇಳಿದ್ರೆ ರೈತರ ಬಗ್ಗೆ ಇವ್ರು ಗಮನನ ಕೊಡೋದಿಲ್ಲ. ಇವರು ರೈತರ ಬಗ್ಗೆ ಒಂಚೂರು ಕಾಳಜಿನೇ ಇಲ್ಲ ಇವ್ರಿಗೆ. ಅಂಥ ಮುಖ್ಯಮಂತ್ರಿಗಳು ಇವರೇನು ಫ್ರೀ ಕೊಟ್ಬಿಟ್ರೆ ಮುಗಿದೋಯ್ತು ಹಂಗಾದ್ರೆ? ರೈತರೇನು ಮಳೆ ಬಿಲ್ಲ, ನೀರಿಲ್ಲ, ಸರಿಯಾಗಿ ಕರೆಂಟ್ ಕೊಡೋದಿಲ್ಲ, ಇದು ಬೇಡವಂಗಾರೆ? ಮತ್ತು ಮಾರ್ಕೆಟಲ್ಲಿ ದಲ್ಲಾಳಿಗಳು ಬೇಕಾದಷ್ಟು ದಲ್ಲಾಳಿಗಳು, ಇವತ್ತು ದಲ್ಲಾಳಿಗಳೇ ಮಾರ್ಕೆಟಲ್ಲಿ ಉದ್ಧಾರ ಆಗ್ತಾಯಿದಾರೆ ಹೊರತು ರೈತರು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಿಲ್ಲ ಇದುವರೆಗೂ. ಬರೀ ದಲ್ಲಾಳಿಗಳು ಮಾತ್ರ ಉದ್ಧಾರ ಆಗ್ತಾ ಇದ್ದಾರೆ. ನಾವು ಬೇಕಾದಂಗೆ ಬೆಳಿತೀನಿ, ಆದರೆ ನಾನು ಉದ್ಧಾರ ಆಗಲ್ಲ, ದಲ್ಲಾಳಿ ಉದ್ಧಾರ ಆಯ್ತಾನೆ. ಇದು ಮಾರ್ಕೆಟಲ್ಲಿ ದಲ್ಲಾಳಿಗಳನ್ನು ಕೂಡ ನಿಲ್ಲಿಸಬೇಕು. ಯಾವುದೇ ಸರ್ಕಾರ ಬಂದರೂ ಕೂಡ ದಲ್ಲಾಳಿ ನಿಲ್ಲಿಸಿದ್ರೆ ಭಾಳ ಒಳ್ಳೇದಾಗುತ್ತೆ. ಈ ಸರ್ಕಾರ ಅಷ್ಟೇ, ಇನ್ನು 4 ವರ್ಷ ಇರ್ಬೋದು, ಇನ್ನು 10 ವರ್ಷ ಇರ್ತದೆ ಗೊತ್ತಿಲ್ಲ, ಆದರೆ ಅಭಿವೃದ್ಧಿ ಅಂತೂ ಆಗೋದಿಲ್ಲ. ಬರೀ ಈ ಥರ 3-3 ತಿಂಗಳಿಗೆ, ಒಂದೊಂದು ತಿಂಗಳಿಗೆ ಈ ಥರ ಪೆನ್ ಡ್ರೈವು, ಆ ಡ್ರೈವು, ಈ ಡ್ರೈವು ಬಿಟ್ಕೊಂಬಂದು ಕುತ್ಕೊಂಡು ಆರಾಮಾಗಿ ಮಸ್ತ್ ಮಜಾ ಮಾಡ್ತಾಯಿದ್ದಾರೆ. ನಮ್ಮ ಜನಗಳು ಕಿತ್ತಾಡ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಇನ್ನೆಲ್ಲರ ಓಡಾಡ್ಕೊಂಡು ಕಿತ್ತಾಡ್ಕೊಂಡು ಹೋರಾಟ ಮಾಡ್ಕೊಂಡು ಅಷ್ಟೇ ಇಷ್ಟ ಕಾಲ ಕಳಿಬೇಕೇ ಹೊರತು ಇದರಿಂದ ಯಾರಿಗೂ ಏನೂ ಅನುಕೂಲ ಇಲ್ಲ, ಅನುಕೂಲ ಆಗೋದಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಬದಲಾವಣೆ ಆಗಲಿ. ನಮಸ್ಕಾರ.